ಆರ್ ಸಿ ಕಾರ್ಡ್ ವಿವಾದ ಬಜಾಜ್ ಶೋರೂಮ್ಗೆ ರೈತರ ಆಕ್ರೋಶ ನಡೆದಿದೆ ನಂಜನಗೂಡಿನಲ್ಲಿ. ಆರ್ ಸಿ ಕಾರ್ಡ್ ವಿವಾದ ಬಜಾಜ್ ಶೋರೂಮ್ಗೆ ರೈತರ ಆಕ್ರೋಶ. ಮೂರು ವರ್ಷ ಆದರೂ ಕಾರ್ಡ್ ಇಲ್ಲ, ಗ್ರಾಹಕರಿಗೆ ಅನ್ಯಾಯ. ರೈತರ ದಿಢೀರ್ ಪ್ರತಿಭಟನೆ, ಶೋರೂಮ್ ವಿರುದ್ಧ ಘೋಷಣೆ. ನ್ಯಾಯ ಸಿಗುವವರೆಗೂ ಹೋರಾಟ ಎಂದ ರೈತರ ಸಂಘ. ಮೂರು ವರ್ಷ ಆದರೂ ಕಾರ್ಡ್ ಇಲ್ಲ, ಗ್ರಾಹಕರಿಗೆ ಅನ್ಯಾಯ. ರೈತರ ದಿಢೀರ್ ಪ್ರತಿಭಟನೆ, ಶೋರೂಮ್ ವಿರುದ್ಧ ಘೋಷಣೆ, ನ್ಯಾಯ ಸಿಗುವವರೆಗೂ ಹೋರಾಟ ಎಂದ ರೈತರ ಸಂಘ. ನಂಜನಗೂಡಿನಲ್ಲಿ ಮೂರು ವರ್ಷ ಕಳೆದರೂ ಆರ್ಸಿ ಕಾರ್ಡ್ ವಿತರಿಸದ ಬಜಾಜ್ ಶೋರೂಮ್ನ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರೈತರು ದಿಢೀರ್ ಪ್ರತಿಭಟನೆ ನಡೆಸಿದ್ದಾರೆ. ತಾಲೂಕಿನಲ್ಲಿ ನಂಜನಗೂಡು ತಾಲೂಕಿನಲ್ಲಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಬಜಾಜ್ ಶೋರೂಮ್ ಮುಂಭಾಗದಲ್ಲಿ ಜಮಾಯಿಸಿದ ರೈತರು ಶೋರೂಮ್ನ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ಸತೀಶ್ ರಾವ್ ಅವರು ಮಾತನಾಡಿ, ಬಜಾಜ್ ಶೋರೂಮ್ನಲ್ಲಿ ಗ್ರಾಹಕರಿಗೆ ಅನ್ಯಾಯವಾಗ್ತಾ ಇದೆ, ಗ್ರಾಹಕರೊಂದಿಗೆ ಸರಿಯಾಗಿ ವರ್ತಿಸದೆ ಬೇಜವಾಬ್ದಾರಿಯಿಂದ ವರ್ತಿಸಿದ್ದಾರೆ. ಮಲ್ಲಹಳ್ಳಿ ಗ್ರಾಮದ ರವಿ ಎಂಬುವವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಂಬತ್ನಾಲ್ಕು ಸಾವಿರ ರೂಪಾಯಿ ವೆಚ್ಚದಲ್ಲಿ ಬೈಕ್ ಖರೀದಿಸಿದ್ರು. ರಿಸೆಪ್ಷನಿಸ್ಟ್ ವಿಮೆ ಮತ್ತು ಆರ್ ಸಿ ಕಾರ್ಡ್ ಸೇರಿದಂತೆ ಹಣ ಪಾವತಿಸಿದರು, ಇದುವರೆಗೂ ಆರ್ ಸಿ ಕಾರ್ಡ್ ನೀಡಿಲ್ಲ.
ಬೇಕೇ ಬೇಕು, ಬೇಕೇ ಬೇಕು. ಜನಸಾಮಾನ್ಯರಿಗೆ ಅನ್ಯಾಯ ಮಾಡುತ್ತಿರೋ ಪ್ರ- ಪ- ಭ್ರಷ್ಟ ಬಜಾಜ್ ಅವಿವೇಕಿ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಜನರ ಸಮ ಜನರಿಗೆ ಮೋಸ ಮಾಡುತ್ತಿರೋ ಸ್ಟಾರ್ ಬಜಾಜ್ ಫೈನಾನ್ಸರ್ ಮ್ಯಾನೇಜರ್ ಮತ್ತೆ ರವಿ ಪಿ ಮಲ್ಲಳ್ಳಿ ಗ್ರಾಮ ನಂಜನಗೂಡು ಅವ್ರಿಗೆ ಆರ್ ಸಿ ಕಾರ್ಡ್ ತರಿಸಿಕೊಡುವ ಜವಾಬ್ದಾರಿಯನ್ನು ಆ, ಹೊಂದಿರುತ್ತೆ. ಹೊಂದಿರುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಆರ್ ಸಿ ಕಾರ್ಡ್ ತರಿಸಿಕೊಡುವ ಪೂರ್ಣ ಜವಾಬ್ದಾರಿಯನ್ನು
ದನ ಕುರಿ ಬೋದವ್ರು ನಾವು. ಆದ್ರೆ ನಾವು ಸಭ್ಯತೆಯಿಂದ
ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಜನಸಾಮಾನ್ಯರಿಗೆ ಅನ್ಯಾಯ ಮಾಡುತ್ತಿರೋ ಪ್ರ- ಪ- ಭ್ರಷ್ಟ ಬಜಾಜ್.
ಅವಿವೇಕಿ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಜನರ ಸಮ ಜನರಿಗೆ ಮೋಸ ಮಾಡುತ್ತಿರುವ ಸ್ಟಾರ್ ಬಜಾಜ್ ಫೈನಾನ್ಸರ್ ಮ್ಯಾನೇಜರ್ ಮತ್ತೆ ರವಿ ಪಿ ಮಲ್ಲಳ್ಳಿ ಗ್ರಾಮ ನಂಜನಗೂಡು ಅವ್ರಿಗೆ ಆರ್ ಸಿ ಕಾರ್ಡ್ ತರಿಸಿಕೊಡುವ ಜವಾಬ್ದಾರಿಯನ್ನು ಆ, ಹೊಂದಿರುತ್ತೆ ಹೊಂದಿರುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಆರ್ ಸಿ ಕಾರ್ಡ್ ತರಿಸಿಕೊಡುವ ಪೂರ್ಣ ಜವಾಬ್ದಾರಿಯನ್ನು.
ದನ ಕುರಿ ಬೋದವ್ರು ನಾವು. ಆದ್ರೆ ನಾವು ಸಭ್ಯತೆಯಿಂದ.
ಬೇಕೇ ಬೇಕು, ಬೇಕೇ ಬೇಕು. ಜನಸಾಮಾನ್ಯರಿಗೆ.
ಎಸ್ ವೆಂಕಟೇಶ್, ಏನಿದು ಪ್ರಕರಣ ನಂಜನಗೂಡು ತಾಲೂಕಿನಲ್ಲಿ?
ಆ ಖಂಡಿತ ಮನಸ್ಸು, ಕಳೆದ ಮೂರು ವರ್ಷಗಳಿಂದ ಆರ್ ಸಿ ಕಾರ್ಡ್ಗೆ ಪರದಾಡುವಂತ ಒಂದು ಪರಿಸ್ಥಿತಿ ರೈತ ಮುಖಂಡರ ರೈತ ಮುಖಂಡರಂತ ಮಲ್ಲಳ್ಳಿ ರವಿ ಅವರ ಒಂದು ಪರಿಸ್ಥಿತಿ ಆಗಿತ್ತು ಅಂತ ಹೇಳ್ಬೋದು. ಕಳೆದ ಒಂದು ಮೂರು ವರ್ಷಗಳಿಂದ ಒಂದು ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಜಾಜ್ ಶೋರೂಮ್ ಅಲ್ಲಿ ಒಂದು ಗಾಡಿಯನ್ನು ಖರೀದಿ ಖರೀದಿ ಮಾಡಿರ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಆ ಆ ಒಂದು ಗಾಡಿ ಖರೀದಿ ಮಾಡಿದ ಹಿನ್ನೆಲೆಯಲ್ಲಿ ಏನು ಬಜಾಜ್ ಫೈನಾನ್ಸ್ ಮುಖಾಂತರ ಒಂದು ಗಾಡಿ ಖರೀದಿ ಮಾಡಿರ್ತಾರೆ. ಆದರೆ ಗಾಡಿ ಖರೀದಿ ಮಾಡಿದ ಹಿನ್ನೆಲೆಯಲ್ಲಿ ಒಂದು ಏನು ಕಳೆದ ಮೂರು ವರ್ಷಗಳಿಂದ ಆ ವ್ಯಕ್ತಿಗೆ ಅಂದ್ರೆ ಏನು ಶೋರೂಮ್ ಅಲ್ಲಿ ಅಂದ್ರೆ ವಾಹನವನ್ನು ಖರೀದಿ ಮಾಡಿದಂತ ವ್ಯಕ್ತಿಗೆ ಒಂದು ಆರ್ ಸಿ ಬುಕ್ ಅಂದ್ರೆ ಬುಕ್ ನೀಡಿಲ್ಲ ಒಂದು ವಿಚಾರವಾಗಿ ರೈತರು ಒಂದು ಪ್ರತಿಭಟನೆ ಮಾಡಿದ್ರು ಅಂತ ಹೇಳ್ಬೋದು. ಕಳೆದ ಮೂರು ವರ್ಷಗಳಿಂದ ಸಹ ಒಂದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಒಂದು ಗಾಡಿ ತಗ ತಗ ತಗೊಂಡಂತ ನಂತರ ಒಂದು ಆರ್ ಸಿ ಬುಕ್ ನೀಡಿದ ಒಂದು ಒಂದು ಸಾಕಷ್ಟು ಒಂದು ಸಂಕ ಕಷ್ಟವನ್ನು ಏನು ಆ ರೈತ ಮುಖಂಡರಾದ ಮಲ್ಲಳ್ಳಿ ರವಿ ಅವರು ಒಂದು ಅನುಭವಿಸಿದ್ರು ಅಂತ ನೋಡ್ಬೋದು. ಈ ಒಂದು ಹಿನ್ನೆಲೆಯಲ್ಲಿ ನಿನ್ನೆ ಒಂದು ಏನೋ ಸ್ಥಳಕ್ಕೆ ಒಂದು ಭೇಟಿ ನೀಡಿದ್ರಂದ್ರೆ ಶೋರೂಮ್ ಶೋರೂಮ್ಗೆ ಭೇಟಿ ನೀಡ್ತಾರೆ ಅಂದ್ರೆ ಬಜಾಜ್ ಶೋರೂಮ್ಗೆ ಭೇಟಿ ನೀಡಿದ ಹಿನ್ನೆಲೆಯಲ್ಲಿ ಏನು ಆ ಏನು ಆ ಬಜಾಜ್ ಶೋರೂಮಿನ ಮಾಲೀಕ ಏನು ಮ್ಯಾನೇಜರ್ ಅದ್ರ ಜೊತೆ ಒಂದು ಚರ್ಚೆ ಮಾಡ್ತಾರೆ. ಯಾಕಂದ್ರೆ ನಮ್ ಕಳೆದ ಒಂದು ಎರಡು ಮೂರು ವರ್ಷಗಳಿಂದ ನಮ್ಗೆ ಆರ್ ಸಿ ಬುಕ್ ನೀಡಿಲ್ಲ, ಈ ಒಂದು ಹಿನ್ನೆಲೆ ನಮ್ಗೆ ಆರ್ ಸಿ ಬುಕ್ಸ್ ಅಂತ ತರಿಸ್ಕೊಡಿ, ಆ ಗಾಡಿಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ ಗಳನ್ನು ತರಿಸ್ಕೊಡಿ ಅಂತ ಹೇಳಿ ಆ ಒಂದು ಮ್ಯಾನೇಜರ್ ಜೊತೆ ಒಂದು ಮಾತುಕತೆ ನಡೀತಾರೆ. ಆದ್ರೆ ಮ್ಯಾನೇಜರ್ ಯಾವುದೇ ಕಾಳು ನಿರಾಕರಿಸಿ ನೀವು ತಗೊಂಡು ತಗೊಂಡಂತ ಸಂದರ್ಭದಲ್ಲಿ ನಮಗೂ ನಿಮ್ಗೂ ಸಂಬಂಧ ಇಲ್ಲ, ನೀವು ಏನೇ ಇದ್ದರೂ ಸಹ ಆ ಒಂದು ವಾಹನದ ಮಾಹಿತಿಯನ್ನು ಆರ್ ಟಿ ಒ ಕಚೇರಿಯಲ್ಲಿ ಪಡೆದುಕೊಳ್ಳಿ ಅನ್ನುವುದು ಒಂದು ಆ ಅಲ್ಲಿ ಒಂದು ಮ್ಯಾನೇಜರ್ ಒಂದು ವಾದ ಆಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ನಾವು ಗಾಡಿ ಗಾಡಿಯನ್ನು ಖರೀದಿ ಮಾಡಿದ ಈ ಶೋರೂಮ್ ಅಲ್ಲೇ, ಆದ್ದರಿಂದ ನಮ್ಗೆ ಆರ್ ಸಿ ಬುಕ್ಸ್ ತರಿಸ್ಕೊಡಿ ಅಂತ ಒಂದು ರೈತರ ಒಂದು ಪಟ್ಟಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಏನು ತನ್ನ ಸಂಘಟನೆ ಮುಖಾಂತರ ಒಂದು ಆ ಸ್ಥಳಕ್ಕೆ ಭೇಟಿ ನೀಡಿದ ಒಂದು ಮುಖಂಡರು ಆ ಆ ಒಂದು ಮುಖಂಡರು ಭೇಟಿ ನೀಡಿದಂತ ಸಂದರ್ಭದಲ್ಲಿ ಅಲ್ಲಿನ ಒಂದು ರೈತರ ಒಂದು ಪ್ರತಿಭಟನೆಗೆ ಒಂದು ಮಾಡಲು ಮುಂದಾಗಿರ್ತಾರೆ ಅಂತ ಹೇಳ್ಬೋದು. ಈ ಒಂದು ಹಿನ್ನೆಲೆಯಲ್ಲಿ ಆ ಸ್ಥಳಕ್ಕೆ ಸ್ಥಳೀಯ ಪೊಲೀಸರು ಒಂದು ಆಗಮಿಸಿ ಒಂದು ಆ ಒಂದು ಸಮಸ್ಯೆಯನ್ನು ಕೂಲಂಕುಷವಾಗಿ ಒಂದು ಬಗೆಹರಿಸುತ್ತಾರೆ ಅಂತ ಹೇಳ್ಬೋದು ಮಾನಸ.
ಈ ಹೋರಾಟದ ನಂತರ ಬಜಾಜ್ ಫೈನಾನ್ಸ್ನವ್ರು ಏನ್ ಹೇಳ್ತಾ ಇದ್ದಾರೆ ವೆಂಕಟೇಶ್?
ಖಂಡಿತ ಒಂದು ಎರಡು ಮೂರು ದಿನ ಟೈಮ್ ತಗೊಂಡಿದ್ದಾರೆ. ಒಂದು ಒಂದು ಏನು ಪತ್ರ ಒಂದು ಮುಖಾಂತರ ಒಂದು ಬರ್ಕೊಡಿ ಅಂತ ಹೇಳ್ಬೋದು. ಎರಡು ಮೂರು ದಿನಗಳಲ್ಲಿ ಆ ಒಂದು ಏನು ಗಾಡಿಗೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ ಅನ್ನು ತರಿಸ್ಕೊಡೋದಾಗಿ ತರಿಸ್ಕೊಡೋದಾಗಿ ಒಂದು ಪತ್ರ ಮುಖಾಂತರ ಯಾವನ್ನ ನಡೆಸಿದಾರೆ ಅಂತ ಹೇಳ್ಬೋದು ಮಾನಸ.
ಓಕೆ, ಧನ್ಯವಾದ ವೆಂಕಟೇಶ್.
ಭ್ರಷ್ಟ ಬಜಾಜ್ ಅವಿವೇಕಿ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ ಧಿಕ್ಕಾರ. ಜನರ ಸಮ ಜನರಿಗೆ ಮೋಸ ಮಾಡುತ್ತಿರುವ ಸ್ಟಾರ್ ಬಜಾಜ್ ಫೈನಾನ್ಸರ್ ಮ್ಯಾನೇಜರ್ ಮತ್ತೆ ರವಿ ಪಿ ಮಲ್ಲಳ್ಳಿ ಗ್ರಾಮ ನಂಜನಗೂಡು ಅವ್ರಿಗೆ ಆರ್ ಸಿ ಕಾರ್ಡ್ ತರಿಸಿಕೊಡುವ ಜವಾಬ್ದಾರಿಯನ್ನು ಆ, ಹೊಂದಿರುತ್ತೆ ಹೊಂದಿರುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಆರ್ ಸಿ ಕಾರ್ಡ್ ತರಿಸಿಕೊಡುವ ಪೂರ್ಣ ಜವಾಬ್ದಾರಿಯನ್ನು
ದನ ಕುರಿ ಬೋದವ್ರು ನಾವು. ಆದ್ರೆ ನಾವು ಸಭ್ಯತೆಯಿಂದ.
ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಜನಸಾಮಾನ್ಯರಿಗೆ ಅನ್ಯಾಯ ಮಾಡುತ್ತಿರೋ ಪ್ರ- ಪ- ಭ್ರಷ್ಟ ಬಜಾಜ್. ಮೈಸೂರು ಟು ನಂಜನಗೂಡು ರಸ್ತೆಯಲ್ಲಿರುವಂತ ಒಂದು ಬಜಾಜ್ ಶೋರೂಮ್ ನಲ್ಲಿ ಜನಸಾಮಾನ್ಯರಿಗೆ ಅನ್ಯಾಯ ಆಯ್ತಾ ಇದೆ. ಇದೇ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಮಲ್ಲಳ್ಳಿ ರವಿ ಅನ್ನುವಂಥ ವ್ಯಕ್ತಿ ಇಲ್ಲಿ ಒಂದು ಸ್ಕೂಟರ್ನ ತಗೋತಾರೆ. ಆ ಸ್ಕೂಟರ್ ಬೆಲೆ ಎಂಬತ್ನಾಲ್ಕು ಸಾವಿರ ರೂಪಾಯಿ. ಎಂಬತ್ನಾಲ್ಕು ಸಾವಿರ ರೂಪಾಯಿನ ಒಂದು ಬಜಾಜ್ ಫೈನಾನ್ಸ್ ಅಲ್ಲಿ ಏನು ಆ, ಇದ್ರ ಅಮೌಂಟ್ ಕಟ್ಟಿ ಆ ಫೈನಾನ್ಸ್ ಕಟ್ಕೊಂಡು ಇಲ್ಲಿ ಸಾಲವನ್ನು ತಗೊಂಡು ಎಂಬತ್ನಾಲ್ಕು ಸಾವಿರ ರೂಪಾಯಿ ಇವರಿಗೆ ಪಾವತಿ ಮಾಡಿದ್ದಾರೆ. ಮತ್ತೆ ರಿಜಿಸ್ಟರ್ ನಂಬರ್ನು ಸೇರಿಸಿ ಮತ್ತೆ ಇನ್ಶೂರೆನ್ಸ್ ಹಣವನ್ನು ಸೇರಿಸಿ ಭರಿಸುವಂತ ಕೆಲಸ ಮಾಡಿದ್ದಾರೆ. ಆದ್ರೂ ಈ ವ್ಯಕ್ತಿಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿವರೆಗೂ ಸಹ ಸಂಬಂಧಿಸಿದಂತ ಆ ವ್ಯಕ್ತಿಗೆ ಆರ್ ಸಿ ಬುಕ್ ನ ಕೊಡಿಸ್ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಆ ವಿಫಲತೆಯ ದೃಷ್ಟಿಯಿಂದ ಇವತ್ತು ನಮ್ಮ ಏನು ನಮ್ಮ ರೈ ರವಿ ಎನ್ನುವಂತ ವ್ಯಕ್ತಿಗೆ ಅನ್ಯಾಯ ಆಗಿದೆ. ಇದು ಸುಮಾರು ಜನಗಳಿಗೆ ಅನ್ಯಾಯ ಆಯ್ತಾ ಇದೆ ಈ ರೀತಿಯಾಗಿ. ಹಾಗಾಗಿ ನಾವು ಇವತ್ತು ಬಜಾಜ್ ಶೋರೂಮ್ನ ಮುಂದೆ ನಮ್ಮ ರೈತನಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅಹೋರಾತ್ರಿ ಪ್ರತಿಭಟನೆ ನಮಗೆ ನ್ಯಾಯ ಸಿಗುವವರೆಗೆ ಈ ಸ್ಥಳ ಬಿಟ್ಟು ಹೋಗುವಲ್ಲ ಅನ್ನುವಂಥ ಕೆಲಸವನ್ನ ನಾವಿವತ್ತು ಗೋಷ್ಠಿ ಮಾಡ್ತಾ ಇದೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನನ್ನ ಹೆಸರು ಸತೀಶ್, ನಂಜನಗೂಡು ತಾಲೂಕು ರೈತ ಸಂಘದ ಅಧ್ಯಕ್ಷ.
ಒಂದು ಫೈನಾನ್ಸಲ್ಲಿ ಫೈನಾನ್ಸಲ್ಲಿ ತಗೊಂಡು ಗಾಡಿ ತಗೊಂಡು ಹೋದೆ, ರಿಜಿಸ್ಟರ್ ಎಲ್ಲ ಆಯಿತು, ಎರಡು ಮೂರು ಇದೆಲ್ಲ ಆಯಿತು ಸರ್, ಸರ್ವಿಸ್ ಎಲ್ಲ ಆಯಿತು. ಇಲ್ಲೇ ಬಂದು ಸರ್ವಿಸ್ ಮಾಡಿಸ್ದೆ. ಡಾಕ್ಯುಮೆಂಟ್ ಕೇಳಿದೆ, ಆರ್ ಸಿ ಕಾರ್ಡ್ ಕೊಡಿ ಸರ್ ಅಂತ ಕೇಳಿದೆ. ಆರ್ ಸಿ ಕಾರ್ಡು ಇನ್ನೊಂದು ಮೂರು ದಿನ ಬಿಟ್ಟು ಬರುತ್ತಾ ಬಾಗಪ್ಪ ಅಂತ ಹೇಳಿದ್ರು. ತಿರ್ಗಾ ಇನ್ನು ಮೂರು ದಿನ ಬಿಟ್ಟು ಬಂದೆ, ಇನ್ನೊಂದು ತಿಂಗ ಬಿಟ್ಟು ಬಾಗಪ್ಪ ಬರುತ್ತೆ, ಏನೋ ಸರ್ವರ್ ಇದಿರ್ಬೇಕು ಅಂತ ಹೇಳಿದ್ರು. ತಿರ್ಗಾ ಮೂರು ತಿಂಗಳು ಬಿಟ್ಟು ಬಂದೆ, ಬಂದಿಲ್ಲ. ಬಂದರೆ ನಿಮಗೆ ಪೋಸ್ಟಲ್ಲೇ ಬರುತ್ತೆ, ಪದೇ ಪದೇ ಏನು ತಿರ್ಗಾದ ಏನು ಅವಶ್ಯಕತೆ ಇಲ್ಲ, ಪೋಸ್ಟಲ್ಲೇ ಬರುತ್ತೆ, ಮನೆಗೆ ಬರುತ್ತೆ, ಹೋಗು ನಿನ್ನ ಅಡ್ರೆಸ್ಗೆ ಅಂತ ಹೇಳಿದ್ರು. ತಿರ್ಗಾ ಒಂದು ಆರು ತಿಂಗಳು ನೋಡಿ, ವರ್ಷನೂ ನೋಡಿದೆ, ವರ್ಷಕ್ಕಂಟು ಬಂದಿಲ್ಲ. ಫೋನ್ ಮಾಡಿದ್ರೆ ಬರ್ತಾ ನೋಡಪ್ಪ ಬರ್ತಾ ನೋಡಪ್ಪ ವೇಟ್ ಮಾಡಪ್ಪ ಅಂತ ಅನ್ಕೊಂಡೇ ಬಂದರು. ಮೂರು ವರ್ಷ ಆಯಿತು. ಇವಾಗ ಬಂದು ಕೇಳಿದ್ರೆ, ಬೆಳಗ್ಗೆ ಬಂದು ಕೇಳಿದೆ, ಬೆಳಗ್ಗೆ ಬಂದು ಕೇಳಿದ್ರೆ ನಿನಗೂ ನಮಗೂ ಏನು ಸಂಬಂಧ, ಮೂರು ವರ್ಷ ಆಗಿದೆ ಗಾಡಿ ತಗೊಂಡು, ಹೊರಗಡೆ ನಿಂತ್ಕೊಂಡು ಮಾತಾಡು, ಏನೇ ಮಾತಾಡಿದ್ರು ನೀನು ಅಂತ ಮ್ಯಾನೇಜರ್ ಅಂತ ಇದ್ರು ಸರ್. ಅದಕ್ಕೆ ಏನು ಸರ್, ಗಾಡಿ ತಗೊಂಡು ಇಲ್ಲಿ ನಾನು ಶೋರೂಮ್ಲಿ ಗಾಡಿ ತಗೊಂಡು ನಿಮ್ಮ ಮಾಹಿತಿ ನಾನು ಕೇಳಕ್ ಬಂದ್ರೆ, ನನ್ನ ಡಾಕ್ಯುಮೆಂಟ್ ನಾನು ಕೇಳಕ್ ಬಂದ್ರೆ ನೀವು ಕೊಟ್ರ ಗಾಡಿಗೆ ನೀವು ಹೊರಗಡೆ ನಿಂತ್ಕೊಂಡು ಮಾತಾಡಿ ಅಂತ ಕೇಳ್ತಿದ್ರಲ್ಲ, ನಮ್ಮ ಅಧ್ಯಕ್ಷರು ಕರೆಸ್ತೀನಿ ಅಂದ್ಬಿಟ್ಟು ನಮ್ಮ ತಾಲೂಕು ಅಧ್ಯಕ್ಷರು ಕರೆಸ್ತೆ. ತಾಲೂಕು ಅಧ್ಯಕ್ಷರು ಕರೆಸಿದಾಗ ಅವ್ರಿಗೂ ಉಡುಪಿ ಉತ್ತರ ಕೊಟ್ಟರು ಸರ್. ಅವರು ರಿಕ್ವೆಸ್ಟ್ ಕೊಡಿ, ನಾ ಆರ್ ಟಿ ಹೋಗಿ ಕೇಳಿ, ಅಲ್ಲಿ ಹೋಗಿ ಕೇಳಿ, ಇಲ್ಲಿ ಹೋಗಿ ಕೇಳಿ ಅಂತ ಕೇಳ್ತಾ ಇದ್ರೆ. ಇದು ನಾನು ಸುಮಾರು ಮೂರು ವರ್ಷದಿಂದ ನಾನು ಆರ್ ಟಿ ಒಗೆಲ್ಲ ಇದ್ರಲ್ಲೆಲ್ಲ.
ಗಾಡಿಗಳು ಹಿಡ್ದಾಗೆಲ್ಲ ನಾನು ಫೈನ್ ಕಟ್ಕೊ ಬಂದೀನಿ. ಇ ಎಮ್ ಐ ಕಟ್ಟಕ್ಕೂ ಹುಷಾರಾಗಿ ನಾವು ಇ ಎಮ್ ಐ ಇತ್ತು, ಫೈನ್ಗಳು ಕಟ್ಕೊಂಡು ವ್ಯವಹಾರ ಮಾಡ್ಕೊಂಡು ಬಂದೀನಿ. ಆದ್ರೂ ಇವರು ಡಾಕ್ಯುಮೆಂಟ್ ಕೊಡ್ತಾ ಇಲ್ಲ ನನಗೆ, ಮೋಸ ಮಾಡಿದ್ದಾರೆ. ಬಟ್ ಕಳ್ಳ ಗಾಡಿ ಕೊಟ್ಟಿದ್ದಾರೆ ಅಥವಾ ನಿಜವಾದ ಗಾಡಿ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಮೂರು ನಂಬರ್ ಕೊಟ್ಟಿದ್ದಾರೆ ಗಾಡಿಗೆ, ಇನ್ಶೂರೆನ್ಸ್ ಇದೆ ಇಲ್ವೋ ಗೊತ್ತಿಲ್ಲ, ಅದನ್ನೂ ಚೆಕ್ ಮಾಡಿಸಿಲ್ಲ ನಾನು. ಮೂರು ನಂಬರ್ ಕೊಟ್ಬಿಟ್ಟು ಗಾಡಿ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಮೂರು ವರ್ಷ ಆಯಿತು, ಡಾಕ್ಯುಮೆಂಟ್ ಅಂತೂ ಕೊಟ್ಟಿಲ್ಲ.
ಎಷ್ಟು ವರ್ಷ ತಿರುಗ್ತೀರಾ ಇಲ್ಲಿಗೆ?
ಸುಮಾರು ಮೂರು ವರ್ಷದಿಂದ ತಿರುಗ್ತಾ ಇದ್ದೀನಿ. ಡೈಲಿ ಒಂದು ಮೂರು ತಿಂಗಳು ಎರಡು ತಿಂಗಳು ಬಿಟ್ಟು ಬಿಟ್ಟು ತಿರುಗ್ತಾ ಇದ್ದೀನಿ.
ಈಗ.
ಫೋನ್ ಎಲ್ಲ ಮಾಡ್ತಾ ಇದ್ದೀನಿ. ಫೋನ್ ಮಾಡಿದ್ರೆ ಕೊಡ್ತೀನಿ, ಬರ್ತಾ ನೋಡಪ್ಪ ಮನೆಗೆ, ಪೋಸ್ಟಲ್ಲಿ ಕೇಳು, ಆರ್ ಟಿ ಹೋಗಿ ಕೇಳು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಗಾಡಿ ತಗೊಂಡ್ರದು ಇಲ್ಲೇ ಆರ್ ಟಿ ಹೋಗಿ ಕೇಳು, ಪೋಸ್ಟ್ ಮ್ಯಾನ್ ಕೇಳು ಅಂತ ಕೇಳ್ತಾ ಇದ್ದಾರೆ. ಅಡ್ರೆಸ್ಸೇ ಸರಿ ಇಲ್ಲ ನಿಂದು ಬರಕ್ಕೆ ಅಂತ ಕೇಳ್ತಾ ಇದ್ದಾರೆ ಅವರು.
ಅವಿವೇಕಿ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಜನರ ಸಮ ಜನರಿಗೆ ಮೋಸ ಮಾಡುತ್ತಿರುವ.